ನಮಸ್ಕಾರ ಸ್ನೇಹಿತರೆ, ದಳ ಮತ್ತು ಕಮಲದ ನಾಯಕರಿಗೆ ಡಿ ಕೆ ಶಿವಕುಮಾರ್ ಅವರು ಟಕ್ಕರ್ ಕೊಡ್ತಾ ಇದ್ದಾರಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ನಾಯಕರನ್ನು ಭೇಟಿಯಾಗಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಅಂತ ಮನವಿಯನ್ನು ಸಹ ಮಾಡಿದ್ದಾರೆ. ಅದಕ್ಕೆ ಆ ಬಿಜೆಪಿ ನಾಯಕರು ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗ್ಲೇ ಡಿ ಕೆ ಒಬ್ಬ ಬಿಜೆಪಿಯ ಎಂ ಎಲ್ ಎನ ಸೆಳೆದಿದ್ದಾರೆ, ಒಬ್ಬ ಎಂ ಎಲ್ ಸಿನೂ ಸಹ ಸೆಳೆದು ಸಕ್ಸಸ್ ಆಗಿದ್ದಾರೆ. ಒಟ್ಟಾರೆಯಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ಕಮಲ ಮತ್ತು ದಳದ ಬುಡಕ್ಕೆ ಕೈ ಹಾಕಿದಾರಾ? ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿರೋ ಬಿಜೆಪಿಯ ನಾಯಕ ಯಾರು? ಚುನಾವಣೆ ನಡೀತಾ ಇರೋ ಹಿನ್ನೆಲೆಯಲ್ಲಿ ಅದಕ್ಕೆ ಎಷ್ಟರ ಮಟ್ಟಿಗೆ ಮಹತ್ವ ಇದೆ? ಈ ಎಲ್ಲವನ್ನು ವಿಸ್ತಾರವಾಗಿ ಹೇಳ್ತೀನಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಬಿಜೆಪಿ ಮತ್ತು ದಳದ ನಾಯಕರಿಗೆ ಡಿ ಕೆ ಶಿವಕುಮಾರ್ ಅವರು ಗಾಳ ಹಾಕ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಇದನ್ನ ಡಿ ಕೆ ಶಿವಕುಮಾರ್ ಅವರು ಕೇವಲ ಬಿಜೆಪಿ ಮತ್ತು ಜೆಡಿಎಸ್ ನ ಎದುರಿಸೋಕೆ ಮಾಡ್ತಾ ಇದ್ದಾರಾ? ಅಷ್ಟೇ ಅಲ್ಲ, ಅವರು ಆ ಪಕ್ಷದ ನಾಯಕರನ್ನು ಕಾಂಗ್ರೆಸ್ಗೆ ಬಂದು ಬಿಡಿ ಅಂತ ಆಹ್ವಾನ ಸಹ ಕೊಡ್ತಾ ಇದ್ದಾರೆ. ಈಗ ಹೊಸದಾಗಿ ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿರೋ ಬಿಜೆಪಿ ನಾಯಕ ಯಾರಪ್ಪ ಅಂದ್ರೆ ಅದು ಕೆ ಪಿ ನಂಜುಂಡಿ. ಇವರು ಪ್ರಸ್ತುತ ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅವರ ಮನೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಡಿನ್ನರ್ ಪಾಲಿಟಿಕ್ಸ್ ಮಾಡಿದ್ದಾರೆ. ನಮ್ಮ ಪಕ್ಷಕ್ಕೆ ಬಂದು ಬಿಡಿ ಅಂತ ಆಹ್ವಾನವನ್ನು ಸಹ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಪ್ರೀತಮ್ ಗೌಡ ಅವರ ನಡೆಯನ್ನ ನೀವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಅವರು ಸಹ ಬಿಜೆಪಿಯಿಂದ ಒಂದ್ ಕಾಲ್ ಹೊರಗಿಟ್ಟಿದಾರಾ ಅನ್ನೋ ಸಂಶಯಗಳು ಮೂಡುತ್ತೆ. ಯಾಕೆ ಅಂದ್ರೆ high command level Radha Mohan Das B J P ರಾಜ್ಯ ಉಸ್ತುವಾರಿ ಹೊತ್ತಿರ್ತಕ್ಕಂಥವ್ರು, ಅವರ ಮಾತಿಗೂ ಸಹ ಪ್ರೀತಮ್ ಗೌಡ್ರು ಸೊಪ್ಪಾಗ್ತಾ ಇಲ್ಲ. ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷರು ಸಹ ಮನವಿ ಮಾಡಿದ್ದಾರೆ. ಯಡಿಯೂರಪ್ಪನವರೇ ಖುದ್ದು ಸೂಚನೆ ಕೊಟ್ಟಿದ್ದಾರೆ, ಪ್ರಜ್ವಲ್ ರೇವಣ್ಣ ಅವರ ಜೊತೆಗೆ ಕೂಡಿ ಕೆಲಸ ಮಾಡಿ ಹಾಸನದಿಂದ ಅವರನ್ನ ಗೆಲ್ಲಿಸ್ಕೊಂಡು ಬನ್ನಿ ಅಂತ. ಆದರೆ ಪ್ರೀತಮ್ ಗೌಡ್ರು ಇದು ಯಾವುದಕ್ಕೂ ಕ್ಯಾರೆ ಅಂತಾನೆ ಇಲ್ಲ. ಪ್ರೀತಮ್ ಗೌಡ್ರ ಈ ನಡೆಯ ಹಿಂದೆ ಬೇರೆದೇ ಲೆಕ್ಕಾಚಾರ ಇದೆ. ಪ್ರೀತಮ್ ಗೌಡ್ರಿಗೆ ಕನ್ಫರ್ಮ್ ಆಗಿ ಹೋಗ್ಬಿಟ್ಟಿದೆ, ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಲೋಕಸಭಾ ಚುನಾವಣೆಯ ನಂತರವೂ ಮುಂದುವರಿಯಲಿದೆ. ಮುಂಬರುವ ವಿಧಾನಸಭಾ ಚುನಾವಣೆಗೂ ಇದು ಅಪ್ಲೈ ಆಯ್ತು ಅಂದ್ರೆ ನನ್ನ ರಾಜಕೀಯ ಭವಿಷ್ಯಕ್ಕೆ ಕುತ್ತಾಗೋದಂತೂ ಗ್ಯಾರಂಟಿ. ಹಾಸನ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡೋದಕ್ಕೆ ದಳಪತಿ ಬಿಡೋದಿಲ್ಲ. ಸುಮ್ಮನೆ ನಾನು ಬಿಜೆಪಿನಲ್ಲಿ ಮುಂದುವರೆದು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಕಾಂಗ್ರೆಸ್ಗೆ ಆರೋದೇ ಒಳ್ಳೇದು ಅನ್ನೋದು ಈಗ ಪ್ರೀತಮ್ ಗೌಡ ಅವರ ಮನಸ್ಸಿನಲ್ಲಿ ಬಂದಿದೆ. ಇದನ್ನೇ ಈಗ ಡಿ ಕೆ ಶಿವಕುಮಾರ್ ಅವರು ಅಡ್ವಾಂಟೇಜ್ ಮಾಡ್ಕೋತಾ ಇದ್ದಾರೆ. ಪ್ರೀತಮ್ ಗೌಡರ ಜೊತೆಗೂ ಸಹ ಸತತವಾಗಿ ಸಂಪರ್ಕದಲ್ಲಿದ್ದಾರೆ. ಲೋಕಸಭಾ ಚುನಾವಣೆ ಆಗೋದೊಂದೇ, ಅಕಸ್ಮಾತ್ ಏನಾದ್ರೂ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದಿಂದ ಪ್ರಜ್ವಲ್ ರೇವಣ್ಣ ಅವ್ರು ಏನಾದ್ರು ಗೆದ್ರೆ ಖಂಡಿತ ಪ್ರೀತಮ್ ಗೌಡ್ರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರೋದನ್ನು ತಳ್ಳಿ ಹಾಕುವಂತಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಏನಾದ್ರೂ ಬಿಜೆಪಿಗಿಂತ ಜಾಸ್ತಿ ಸೀಟ್ ಬಂದ್ರೆ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಗೆ ಜಿಗಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಹಾಸನದಲ್ಲಿ ಬಿಜೆಪಿನಲ್ಲಿ ಇದ್ಕೊಂಡು ರಾಜಕೀಯ ಮಾಡೋದು ಪ್ರೀತಮ್ ಗೌಡ್ರಿಗೆ ಆಗಲ್ಲ.
ಅವರ ಕ್ಷೇತ್ರದಲ್ಲಿ ಈಗ ಗೆದ್ದಿರೋದು ಜೆಡಿಎಸ್. ಸಹಜವಾಗಿ ಆ ಕ್ಷೇತ್ರನ ಪ್ರೀತಮ್ ಗೌಡ್ರಿಗೆ ಬಿಟ್ಕೊಡೋದಕ್ಕೆ ಜೆಡಿಎಸ್ ನವರು ಒಪ್ಪಲ್ಲ. ಈಗಲೇ ಕಾಂಗ್ರೆಸ್ಗೆ ಹೋಗಿ ಅಲ್ಲಿ ನನ್ನ ಅಸ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಅನ್ನೋದು ಅವರ ಲೆಕ್ಕಾಚಾರ. ಇತ್ತೀಚೆಗಷ್ಟೇ ಬಿಜೆಪಿ ಅವರು ರಿವರ್ಸ್ ಆಪರೇಷನ್ ಮಾಡಿ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದ ಜಗದೀಶ್ ಶೆಟ್ಟರ್ ಅವರನ್ನು ಘರ್ವಾಪಸಿ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ರು. ಈ ನಷ್ಟನ ತುಂಬಲೇಬೇಕಲ್ಲ, ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಮೈಸೂರು ಭಾಗದಲ್ಲಿ ರಿವರ್ಸ್ ಆಪರೇಷನ್ ಮಾಡಿ ಈ ಹಿಂದೆ ಕಾಂಗ್ರೆಸ್ ನಲ್ಲಿದ್ದು ಗೆದ್ದು ಎಂಪಿ ಆಗಿದ್ದಂತ ತೇಜಸ್ವಿನಿ ಗೌಡ್ರು ಬಿಜೆಪಿಗೆ ಹೋಗಿದ್ರು. ಅಲ್ಲಿ ಅವರು ಎಂ ಎಲ್ ಸಿ ಆಗಿದ್ರು. ಮೈಸೂರು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದ್ರೆ ಅವರಿಗೆ ಟಿಕೆಟ್ ತಪ್ಪಿಸಿ ಯದುವೀರ್ ಒಡೆಯರ್ಗೆ ಟಿಕೆಟ್ ಕೊಟ್ರು. ಆ ಕಡೆ ಮುನಿಸಿಕೊಂಡಿದ್ದಂತಹ ತೇಜಸ್ವಿನಿ ಗೌಡ ಅವರಿಗೂ ಸಹ ಗಾಳ ಹಾಕಿ ವಾಪಸ್ಸು ಕಾಂಗ್ರೆಸ್ಗೆ ಕರೆತಂದ್ರು ಡಿ ಕೆ she. ಈ ಹಿಂದೆ ದೇವೇಗೌಡರ ವಿರುದ್ಧ ನಿಂತು ಗೆದ್ದಂತವರು ತೇಜಸ್ವಿನಿ ಗೌಡ್ರು. ಹೇಗಿದ್ರು ಬಿಜೆಪಿನಲ್ಲಿ ತೇಜಸ್ವಿನಿ ಗೌಡ್ರು ಎಂ ಎಲ್ ಸಿ ಅವಧಿ ಇನ್ನು ಕೆಲವೇ ತಿಂಗಳುಗಳು ಮಾತ್ರ ಇದೆ. ಈ ಸಮಯಕ್ಕಾಗಿ ಅವ್ರು ವೆಯ್ಟ್ ಮಾಡ್ತಾ ಇದ್ರು, ರಾಜೀನಾಮೆ ಕೊಟ್ರು, ಕಾಂಗ್ರೆಸ್ಗೆ ಬಂದ್ರು. ತೇಜಸ್ವಿನಿ ಗೌಡ್ರು ಕಾಂಗ್ರೆಸ್ ಬಂದಿರೋದು ಎಂ ಲಕ್ಷ್ಮಣ್ ಅವರ ಗೆಲುವಿಗೆ ಅನುಕೂಲ ಆಗುತ್ತಾ ಕಾದು ನೋಡ್ಬೇಕು. ಎಂ ಲಕ್ಷ್ಮಣ್ ಏನಾದ್ರು ಈ ಕ್ಷೇತ್ರದಲ್ಲಿ ಗೆದ್ರು ಅಂದ್ರೆ ಡಿ ಕೆ she ಮಾಡಿರೋ ರಿವರ್ಸ್ ಆಪರೇಷನ್ ಸಕ್ಸಸ್ ಆದಂಗಾಗತ್ತೆ. ಕಮಲ ಮತ್ತು ದಳದ ನಾಯಕರನ್ನು ಕಾಂಗ್ರೆಸ್ಗೆ ಸೆಳೀತಾ ಇರೋ ಡಿ ಕೆ she ಅವರ ಪ್ರೆಷರ್ ಪಾಲಿಟಿಕ್ಸ್ಗೆ ಬಿಜೆಪಿಯವರು ಮತ್ತು ದಳದವರು ದಂಗಾಗಿ ಹೋಗಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ನಲ್ಲಿ ನಮಗೆ ಹಿನ್ನಡೆಯಾಗಬಹುದು ಅನ್ನೋ ಆತಂಕನ ಈಗ ಮೈತ್ರಿಯ ನಾಯಕರು ಹೊರ ಹಾಕ್ತಾ ಇದ್ದಾರೆ. ನೀವು ಕೇಳ್ಬೋದು, ಕೆ ಪಿ ನಂಜುಂಡಿ ಅವರ ಮನೆಗೆ ಡಿ ಕೆ she ಹೋಗಿದ್ರಲ್ಲಿ ಏನ್ ಆಶ್ಚರ್ಯ ಇದೆ ಅಂತ. ಯಾಕೆ ಆಶ್ಚರ್ಯ ಅಂದ್ರೆ ಟೈಮಿಂಗು. ಬೇರೆ ಟೈಮಲ್ಲಿ ಕೆ ಪಿ ನಂಜುಂಡಿ ಅವರ ಮನೆಗೆ ಹೋಗಿ ಯೋಗಕ್ಷೇಮ ವಿಚಾರಿಸಿ ಡಿನ್ನರ್ ಮಾಡಿದ್ರೆ ಅದು ಸುದ್ದಿ ಆಗೋದಿಲ್ಲ. ಇದು ಚುನಾವಣಾ ಸಂದರ್ಭ ಆಗಿರೋದ್ರಿಂದ ನಾಯಕರು ಇಡೋ ಪ್ರತಿಯೊಂದು ನಡೆನೂ ಸಹ ಸುದ್ದಿ ಆಗುತ್ತೆ, ಚರ್ಚೆಗೆ ಗ್ರಾಸ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತ ಕೇಳ್ಬೋದು ನೀವು. ಎಲ್ಲ ಸಂದರ್ಭದಲ್ಲೂ ಎಲ್ಲ ನಾಯಕರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯೋದು ಆಗದೆ ಇರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕರನ್ನು ಬಿಜೆಪಿಯವರಿಗೆ ಸೆಳೆಯೋದಕ್ಕೆ ಆಗದೆ ಇರ್ಬೋದು. ಆದರೆ ವಿರೋಧಿ ಬಣದ ನಾಯಕರುಗಳ ಮನೆಗೆ ಭೇಟಿ ನೀಡೋದ್ರಿಂದ ರಾಜಕೀಯದಲ್ಲಿ ಲೆಕ್ಕಾಚಾರಗಳನ್ನು ಅದಲು ಬದಲು ಮಾಡಬಹುದು. ಇದನ್ನೇ ಪ್ರೆಷರ್ ಪಾಲಿಟಿಕ್ಸ್ ಅಂತಾರೆ. ಈ ತರದ ಪಾಲಿಟಿಕ್ಸ್ ರಾಜಕೀಯದಲ್ಲಿ ರಾಜಕಾರಣಿಗಳು ಮಾಡೋದು ಸಹಜ. ಇದನ್ನು ಯಾಕೆ ಮಾಡ್ತಾರಪ್ಪ ಅಂದ್ರೆ ಎದುರಾಳಿಗಳನ್ನು ದಿಕ್ಕು ತಪ್ಸೋಕೆ, ಅವರ ಕಾನ್ಸಂಟ್ರೇಟ್ ಅನ್ನು ಬೇರೆ ಕಡೆ ಡಿವಿಯೇಟ್ ಮಾಡೋದಕ್ಕೆ. ಈ ರೀತಿಯ ನಡೆಗಳನ್ನು ಅನುಸರಿಸೋದ್ರಿಂದ ಎದುರಾಳಿಗೆ ಸಾಕಷ್ಟು ಡ್ಯಾಮೇಜ್ ಮಾಡಬಹುದು. ಇದನ್ನೇ ಈಗ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರೋದು. ಈಗ ಆಲ್ರೆಡಿ ಯಶವಂತಪುರದ ಶಾಸಕರಾಗಿರುವ ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಬಿಜೆಪಿಯ ಅಭ್ಯರ್ಥಿಯ ವಿರುದ್ಧವಾಗಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಶೋಭಾರನ್ನು ನಾನು ಒಪ್ಪೋದಿಲ್ಲ ಅಂತ ಗೋ ಬ್ಯಾಕ್ ಶೋಭಾ ಅನ್ನೋ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಬಿಜೆಪಿಯ ಅಧ್ಯಕ್ಷರು ಈಗ ಆಲ್ರೆಡಿ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಕಾರಣ ಕೇಳಿ ನೋಟಿಸು. ಇದ್ಯಾವುದಕ್ಕೂ ಕ್ಯಾರೆ ಅನ್ನದ ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರಕ್ಕೆ ಯಾರು ಹೆಚ್ಚಿಗೆ ಅನುದಾನ ಕೊಡ್ತಾರೋ ಅವರಿಗೆ ಜೈ ಅಂತೀನಿ. ಆಲ್ಮೋಸ್ಟ್ ಆಲ್ ಅವರು ಕಾಂಗ್ರೆಸ್ ಕದ ತಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಆದ ನಂತರ ಕಾಂಗ್ರೆಸ್ ಸೇರೋದು ಗ್ಯಾರಂಟಿ. ಈ ಹಿಂದೆ ರಾಜ್ಯಸಭೆಯಲ್ಲೂ ಸಹ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಪರವಾಗಿ ಅಡ್ಡ ಮತದಾನ ಮಾಡಿ ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ರು. ಅಷ್ಟೇ ಯಾಕೆ, ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯ ವಿರುದ್ಧವಾಗಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಿದ್ರು. ಇನ್ನು ಬಿಜೆಪಿಯ ಮತ್ತೊಬ್ಬ ಹಾಲಿ ಎಂಎಲ್ಎ ಶಿವರಾಮ್ ಹೆಬ್ಬಾರ್ ಇವರು ಸಹ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪರ ವೋಟ್ ಹಾಕೋದಕ್ಕೆ ನಿರಾಕರಿಸಿದ್ರು. ಅವರು ವಿಧಾನಸಭೆಗೆ ಬಂದೇ ಇರಲಿಲ್ಲ, ಆಬ್ಸೆಂಟ್ ಆಗಿದ್ರು ಅನಾರೋಗ್ಯದ ಕಾರಣ ಕೊಟ್ಟು. ಈ ಮೂಲಕ ಶಿವರಾಮ್ ಹೆಬ್ಬಾರ್ ಅವರು ತಮ್ಮ ಅತೃಪ್ತಿನ ಹೊರಹಾಕಿದ್ರು. ಅವರು ಸಹ ಬಿಜೆಪಿಯಿಂದ ಒಂದು ಕಾಲು ಎತ್ತಿ ಕಾಂಗ್ರೆಸ್ ಒಳಗಿಟ್ಟಿದ್ದಾರೆ. ಅವರು ಸಹ ಲೋಕಸಭಾ ಚುನಾವಣೆ ಮುಗಿಲಿ ಅಂತ ಕಾಯ್ತಾ ಇದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ನಾಯಕರು ಸಹ ಲೋಕಸಭಾ ಚುನಾವಣೆ ಮುಗಿಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಮುಗಿದ ತಕ್ಷಣ ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಈ ಇಬ್ಬರನ್ನೂ ಸಹ ಪಕ್ಷದಿಂದ ಉಚ್ಚಾಟನೆ ಮಾಡಲಿದ್ದಾರೆ. ಈ ಇಬ್ಬರು ಶಾಸಕರು ಸಹ ತಮ್ಮನ್ನು ಬಿಜೆಪಿ ಅವರೇ ಪಕ್ಷದಿಂದ ಉಚ್ಚಾಟನೆ ಮಾಡ್ಲಿ ಅಂತ ಕಾಯ್ತಾ ಇದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷ ಸೇರೋದಕ್ಕೆ ಇನ್ನೂ ಸುಲಭ ಆಗುತ್ತೆ. ಇಂಥ ಚುನಾವಣೆ ಸಂದರ್ಭದಲ್ಲಿ ಕೆ ಪಿ ನಂಜುಂಡಿ ಅವರ ಮನೆಗೆ ಭೇಟಿ ಕೊಟ್ಟು ಡಿನ್ನರ್ ಪಾಲಿಟಿಕ್ಸ್ ಮಾಡೋದು ಬಿಜೆಪಿಯ ಕಾರ್ಯಕರ್ತರಲ್ಲಿ ಗೊಂದಲವನ್ನುಂಟು ಮಾಡುತ್ತೆ. ಕೆ ಪಿ ನಂಜುಂಡಿ ಅವರ ಸಪೋರ್ಟರ್ಸ್ ಅಲ್ಲಿ ಇದು ಗೊಂದಲವನ್ನುಂಟು ಮಾಡುತ್ತೆ. ನಾವು ಬಿಜೆಪಿ ಕಡೆಗೆ ವರ್ಕ್ ಮಾಡ್ಬೇಕಾ, ಕಾಂಗ್ರೆಸ್ ಕಡೆಗೆ ವರ್ಕ್ ಮಾಡ್ಬೇಕಾ ಅಂತ. ಇದಕ್ಕೆ ಹೇಳಿದ್ದು ಪ್ರೆಷರ್ ಪಾಲಿಟಿಕ್ಸ್ ಅಂತ. ಇದನ್ನೇ ಈಗ ಡಿ ಕೆ ಶಿವಕುಮಾರ್ ಅವರು ಅನುಸರಿಸ್ತಾ ಇರೋದು. ಬಿಜೆಪಿಯ ನಾಯಕರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು, ಆ ಮೂಲಕ ವೋಟ್ ಡಿವೈಡ್ ಮಾಡಬೇಕು, ಮೈತ್ರಿಯ ನಾಯಕರುಗಳು ಕಾಂಗ್ರೆಸ್ನಲ್ಲಿ ಆಪರೇಷನ್ ಮಾಡೋದನ್ನ ತಡಿಬೇಕು. ನೀವೇನಾದ್ರೂ ನಮ್ಮ ಶಾಸಕರು ಅಥವಾ ಕಾರ್ಯಕರ್ತರನ್ನು ಆಪರೇಷನ್ ಮೂಲಕ ದಳಕ್ಕೋ ಅಥವಾ ಕಮಲಕ್ಕೋ ಸೆಳೆದ್ರೆ ನಾವು ಏನು ಸುಮ್ನೆ ಕೈಕಟ್ಟಿ ಕೂರೋದಿಲ್ಲ, ನಾವು ಸಹ ಅದೇ ರೀತಿಯ ರಿವರ್ಸ್ ಆಪರೇಷನ್ ಮಾಡೋದಿಕ್ಕೆ ತಯಾರಾಗಿದ್ದೇವೆ ಅನ್ನೋ ಸಂದೇಶನ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅವರು ಅನುಸರಿಸ್ತಾ ಇರೋ ಈ ಒತ್ತಡ ತಂತ್ರಗಳು ಲೋಕಸಭಾ ಚುನಾವಣೆಯ ರಿಸಲ್ಟ್ ಮೇಲೆ ಪರಿಣಾಮ ಬೀರುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.